ಒಂದು ಕೈಯಲ್ಲಿ ಕಾಫಿ ಮಗ್, ಮತ್ತೊಂದು ಕೈಯಲ್ಲಿ ಸಿಗರೇಟ್ ಹಿಡಿದು ಕುಂತು ಕಾನೂನು ವ್ಯವಸ್ಥೆಯ ಮೇಲೆ ವಿಶ್ವಾಸ ಕುಂದುವಂತೆ ಮಾಡಿದ ದರ್ಶನ್ ಅವರನ್ನ ಇಂದು ಬೆಳ್ಳಂಬೆಳಿಗ್ಗೆ ಬಿಸಿಲೂರು ಬಳ್ಳಾರಿಗೆ ಕರೆದೊಯ್ಯಲಾಗಿದೆ. ಬೆಂಗಳೂರಿನ ನ್ಯಾಯಾಲಯದಿಂದ ಅನುಮತಿ ಸಿಕ್ಕ ನಂತರ ಇಂದು ಬೆಳಿಗ್ಗೆ 4:30ಕ್ಕೆ ಸ್ಥಳಾಂತರ ಪ್ರಕ್ರಿಯೆ ಆರಂಭ ಮಾಡಿದ ಪೊಲೀಸರು ಬಿಗಿ ಭದ್ರತೆಯಲ್ಲಿ ದರ್ಶನ್ ಅವರನ್ನ ಬಳ್ಳಾರಿಗೆ ಕರೆದೊಯ್ದಿದ್ದಾರೆ. ಎಸಿಪಿ ಭರತ್ ರೆಡ್ಡಿಯವರ ನೇತೃತ್ವದಲ್ಲಿ ದರ್ಶನ್ ಅವರನ್ನ ಸ್ಥಳಾಂತರ ಮಾಡಲಾಗಿದ್ದು, ಅಭಿಮಾನಿಗಳ ಕಿರಿಕಿರಿಯಿಂದ ತಪ್ಪಿಸಿಕೊಳ್ಳಲು ಎರಡು ಸಲ ಮಾರ್ಗವನ್ನ ಬದಲಿಸಲಾಗಿದೆ ಎನ್ನುವ ಸುದ್ದಿ ಇದೆ. ಆರಂಭದಲ್ಲಿ ಬೆಂಗಳೂರು ತುಮಕೂರು ಚಳ್ಳಕೆರೆ ಮೂಲಕ ಮೊಳಕಾಲ್ಮೂರು ಮತ್ತು ರಾಂಪುರ ತಲುಪಿ ಅಲ್ಲಿಂದ ಬಳ್ಳಾರಿಗೆ ಹೋಗಲು ಪೊಲೀಸರು ನಿರ್ಧಾರ ಮಾಡಿದ್ರು. ಆದರೆ ಆ ನಂತರ ರೂಟ್ ಮ್ಯಾಪ್ ಬದಲಿಸಿದ ಪೊಲೀಸರು ಆಂಧ್ರ ಮಾರ್ಗದಲ್ಲಿ ಪ್ರಯಾಣ ಬೆಳೆಸಿದರು. ಪರಪ್ಪನ ಅಗ್ರಹಾರದಿಂದ Silk Board, Mekhri Circle, Hebbal, Yelahanka, Devanahalli, Chikkaballapur, Bagepalli, Penugonda ಹಾಗೂ ಅನಂತಪುರ ಮಾರ್ಗವಾಗಿ ಬಳ್ಳಾರಿಯನ್ನ ಪ್ರವೇಶಿಸಲು ನಿರ್ಧರಿಸಿದರು. ಇನ್ನು ಪರಪ್ಪನ ಅಗ್ರಹಾರದ ಆಚೆ ಮಾಧ್ಯಮದವರು ಇದ್ದ ಹಿನ್ನೆಲೆ ದರ್ಶನ್ ಪ್ರಯಾಣ ಮಾಡುವ ವಾಹನದ ಸಂಖ್ಯೆ ಗೊತ್ತಾಗಬಹುದು, ಪ್ರಯಾಣದ ಸಮಯದಲ್ಲಿ ಭದ್ರತೆಗೆ ತೊಂದರೆಯಾಗಬಹುದು ಎಂದು ಊಹಿಸಿದ ಪೊಲೀಸರು ದರ್ಶನ್ ಪ್ರಯಾಣ ಮಾಡುವ ವಾಹನವನ್ನ ಪದೇ ಪದೇ ಬದಲಿಸಿದ್ದಾರೆ ಎನ್ನುವ ಮಾಹಿತಿ ಕೂಡ ಲಭ್ಯವಾಗಿದೆ. ಮೊದಲು ಪರಪ್ಪನ ಅಗ್ರಹಾರದಿಂದ ಹೊರಡುವಾಗ ದರ್ಶನ್ ಅವರನ್ನು ಬಿಳಿ ಬಣ್ಣದ ವ್ಯಾನ್ನಲ್ಲಿ ಕೂರಿಸಿದ ಪೊಲೀಸರು ಜೈಲಿಂದ ತುಸು ದೂರ ಹೋದ ನಂತರ ನೀಲಿ ಬಣ್ಣದ ಬೊಲೆರೋ ವಾಹನದಲ್ಲಿ ಅವರನ್ನ ಕರೆದೊಯ್ದರು ಎನ್ನಲಾಗಿದೆ. ಇನ್ನು ಬಿಳಿ ಬಣ್ಣದ ವ್ಯಾನ್ ಕೂಡ ಜೊತೆಯಲ್ಲಿ ಸಾಗಿದೆ ಎನ್ನುವ ಮಾಹಿತಿ ಕೂಡ ಸದ್ಯ ಲಭ್ಯವಾಗಿದೆ. ಇನ್ನು ದರ್ಶನ್ ಬರುತ್ತಿರುವ ಸುದ್ದಿಯನ್ನು ತಿಳಿದು ಬಳ್ಳಾರಿ ಜೈಲಿನಾಚೆ ದರ್ಶನ್ ಅವರ ಅಭಿಮಾನಿಗಳು ಸೇರುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ದರ್ಶನ ಭಾಗ್ಯ ಸಿಗಬಾರದು ಎಂದು ಬೊಲೆರೋ ಜೀಪ್ಗೆ ಕರ್ಟನ್ ಹಾಕಲಾಗಿದೆ. ಇನ್ನು ಕೇವಲ ದರ್ಶನ್ ಮಾತ್ರವಲ್ಲದೆ ದರ್ಶನ್ ಅವರ ಸಂಗಡಿಗರನ್ನು ಕೂಡ ಇಂದು ಬೇರೆ ಬೇರೆ ಸ್ಥಳಕ್ಕೆ ಸ್ಥಳಾಂತರವನ್ನ ಮಾಡಲಾಗಿದೆ. A1 Pavitra Gowda, A13 Deepak, A17 Anukumar ಈ ಮೂವರನ್ನ ಮಾತ್ರ ಪರಪ್ಪನ ಅಗ್ರಹಾರದಲ್ಲಿ ಉಳಿಸಿಕೊಳ್ಳಲಾಗಿದೆ. Pavitra Gowda ಈಗಾಗಲೇ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ದು, ಜಾಮೀನು ಅರ್ಜಿ ವಿಚಾರಣೆಯನ್ನ ನ್ಯಾಯಾಲಯ ಆಗಸ್ಟ್ 31ಕ್ಕೆ ಮುಂದೂಡಿದೆ.